Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಚಾಪ್ಟರ್ 16 excretory products and their elimination ಈ ಚಾಪ್ಟರ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ಹೇಳ್ತಾ ಹೋಗ್ತೀನಿ. ನೋಟ್ ಡೌನ್ ಮಾಡ್ಕೊಳ್ತಾ ಹೋಗಿ. ಜೊತೆಲಿ ಪೆನ್ ಅಥವಾ ಪೆನ್ಸಿಲ್ ಏನಾದರೂ ಇಟ್ಕೊಂಡಿರಿ. ನಾನು ಇಲ್ಲಿ ಟೆಕ್ಸ್ಟ್ ಬುಕ್ನ ತೋರಿಸ್ತಾ NCERT text ಬುಕ್ನ ಇಲ್ಲಿ ಇಟ್ಕೊಂಡು ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ನ ಮಾರ್ಕ್ ಮಾಡಿಸ್ತಾ ಹೋಗ್ತೀನಿ. ಇದನ್ನು ಮಾರ್ಕ್ ಮಾಡ್ಕೊಂಡು ನೀವು ಇಷ್ಟನ್ನು ಕಲಿತ್ರೆ ಸಾಕು, ಬೇರೆ ಏನು ನೀವು ಕಲಿಯುವಂಥ ನೆಸೆಸಿಟಿ ಇರೋದಿಲ್ಲ. ಸೊ ಹಾಗಾಗಿ ನಾನು ಏನೇನು ಹೇಳ್ತಾ ಇದ್ದೀನಿ ಅದನ್ನು ಕರೆಕ್ಟಾಗಿ ನೀಟಾಗಿ ಕಲ್ತ್ಕೊಳ್ಳಿ. ಸೊ ಫಸ್ಟಿಗೆ ನಾವೇನು ಮಾಡೋಣ ಅಂದರೆ ಫಸ್ಟ್ ಇದ್ರದ್ದು ವೇಟೇಜ್ ಎಷ್ಟು ಅಂತ ನೋಡಿಬಿಡೋಣ. ಈ ಚಾಪ್ಟರ್ಗೆ ಟೋಟಲ್ 6 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, excretory products and their elimination, ಈ ಚಾಪ್ಟರ್ಗೆ ಟೋಟಲ್ 6 ಮಾರ್ಕ್ಸ್ ಇದೆ. ಅದರಲ್ಲಿ 1 ಮಾರ್ಕ್ MCQಗೆ ಹೋದರೆ ಇನ್ನು 5 ಮಾರ್ಕ್ ಲಾಂಗ್ ಆನ್ಸರ್ ಟೈಪ್ ಇರುತ್ತೆ. ಅಂದರೆ 5 ಮಾರ್ಕ್ಸ್ದು ಒಂದು ಕ್ವಶನ್ ಬರುತ್ತೆ. ಸೊ ಅಂಡರ್ಸ್ಟ್ಯಾಂಡಿಂಗ್ ಅಂಡರಲ್ಲಿರೋದ್ರಿಂದ ಇದು ಹಾಟ್ಸ್ ಕ್ವಶನಲ್ಲಿ ಏನು ಬರಲ್ಲ, ಅಪ್ಲಿಕೇಶನ್ ಲೆವೆಲು ಇರಲ್ಲ. ಸಿಂಪಲ್ಲಾಗಿ ನಿಮಗೆ ಈಸಿಯಾಗಿ ಡೈರೆಕ್ಟ್ ಕ್ವಶನ್ಸ್ನ ಕೇಳ್ತಾರೆ. ಹಾಗೆ ಒಂದು MCQ ಇರುತ್ತೆ. ಸೊ ಇಷ್ಟು ಅಟೆಂಡ್ ಮಾಡಿದರೆ ಸಾಕು. ಸೊ ಎಷ್ಟಕ್ಕೆ 5 ಮಾರ್ಕ್ಸ್ಗೆ ಮೇನಾಗಿ ನಾವೀಗ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದ್ರಿಂದ ಹೇಗೆ ಬರುತ್ತೆ 5 ಮಾರ್ಕ್ಸ್ ಕ್ವಶನ್ಸ್ ಅಂತ ನಾನೀಗ ಹೇಳ್ತಾ ಹೋಗ್ತೀನಿ. ಸೊ ಮೇನಾಗಿ ನೀವು 5 ಮಾರ್ಕ್ಸ್ಗೆ ಫೋಕಸ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಕೆಲವೊಂದು ಕಾನ್ಸೆಪ್ಟ್ಗಳನ್ನ ಮಾತ್ರ ನೀವು ನೋಡಿಕೊಂಡ್ರೆ ಸಾಕು. ಇಲ್ಲಿ ಸ್ಟಾರ್ಟಿಂಗಲ್ಲಿ ನಿಮಗೆ ನೋಡಿ 3 ಟೈಪ್ಸ್ ಆಫ್ ಆರ್ಗ್ಯಾನಿಸಮ್ಸ್ನ ಕೊಟ್ಟಿದ್ದಾರಲ್ಲ, ಅನಿಮಲ್ಸ್ ಅಥವಾ ಆರ್ಗ್ಯಾನಿಸಮ್ಸ್ನ ಕೊಟ್ಟಿದ್ದಾರೆ based on their nitrogenous waste. Ammonotelic, ureotelic ಮತ್ತು ಯೂರಿಕೋಟಲಿಕ್, ಇದು ಮೂರನ್ನು ವಿತ್ ಎಕ್ಸಾಂಪಲ್ ನೋಡ್ಕೊಂಡಿರಿ. ಇದನ್ನು 3 ಮಾರ್ಕ್ಸಿಗೆ ಕೊಟ್ಟು ಇನ್ನೊಂದು ಎರಡು ಯಾವುದಾದ್ರೂ ಬೇರೆ 2 ಮಾರ್ಕ್ಸ್ಗೆ ಬೇರೆ ಯಾವುದಾದ್ರೂ ಒಂದು ಕ್ವಶನ್ ಆ್ಯಡ್ ಮಾಡ್ಬೋದು. ಸೊ ಇದು most of the time repeated ಆಗಿ ಕೇಳಿರೋದ್ರಿಂದ ಈ ಕ್ವಶನ್ನ ನೀವು ಮರಿದೇನೆ ವಿತ್ ಎಕ್ಸಾಂಪಲ್ ನೋಡ್ಕೊಂಡಿರಿ. Okay, ammonotelic, ureotelic, uricotelic MCQ ಅಲ್ಲೂ ಕೂಡ ಇದು ಬರ್ಬೋದು ಈ ಕ್ವಶನ್. ಸೊ ಇದನ್ನು ನೋಡ್ಕೊಂಡಿದ್ರೆ ನಿಮಗೆ ಒಳ್ಳೆಯದು. ನೆಕ್ಸ್ಟ್ ಇದನ್ನು ಬಿಟ್ಟರೆ ಮೇಜರಾಗಿ 5 ಮಾರ್ಕ್ಸ್ಗೆ ಕೇಳಬೇಕಲ್ಲ. ಸೊ 5 ಮಾರ್ಕ್ಸ್ಗೆ ಏನು ಕೇಳ್ಬೋದು ಅಂದರೆ ಈ ಡಯಾಗ್ರಾಮ್ ಕಾಣ್ತಿದೆಯಲ್ಲ, ಈ ಡಯಾಗ್ರಾಮ್ ಏನಿದೆ ಇದು 5 ಮಾರ್ಕ್ಸ್ಗೆ ಕೇಳುವಂಥ ಡಯಾಗ್ರಾಮ್. ಓಕೆ, ಸೊ 5 ಮಾರ್ಕ್ಸ್ಗೆ ಇದು ಇಂಪಾರ್ಟೆಂಟ್ ಡಯಾಗ್ರಾಮ್ ಆಗಿರೋದ್ರಿಂದ ಇದನ್ನು ನೀವು ಮಿಸ್ ಮಾಡದೆ ಇದನ್ನು ನೀಟಾಗಿ ಬರೆದು ಪ್ರಾಕ್ಟೀಸ್ ಮಾಡಿ. Labelling very very important, 10 labellings ಇರಬೇಕಾಗುತ್ತೆ. ಸೊ ಹಾಗಾಗಿ ಇದಕ್ಕೆ ನೀಟಾಗಿ ಕಲ್ತ್ಕೊಂಡಿರಿ. ಅದ್ರದ್ದು ಎಕ್ಸ್ಪ್ಲನೇಷನು ಜಸ್ಟ್ ಬ್ರೀಫಾಗಿ ಒಂದ್ಸಲಿ ಗ್ಲಾನ್ಸ್ ಮಾಡಿರಿ, ಅಕಸ್ಮಾತ್ ಏನಾದರೂ ಎಕ್ಸ್ಪ್ಲನೇಷನ್ ಕೇಳಿದ್ರೆ ಗೊತ್ತಿರಲಿ ಅಂತ ಅಷ್ಟೇ. ಓಕೆ, ನೆಕ್ಸ್ಟ್ ಅದನ್ನು ಬಿಟ್ಟರೆ ಈ ಡಯಾಗ್ರಾಮ್ ಇನ್ನೊಂದು ಕಾಣ್ತಿದೆಯಲ್ಲ, ಲಾಂಜಿಟ್ಯೂಡಿನಲ್ ಸೆಕ್ಷನ್ ಆಫ್ ಕಿಡ್ನಿ, ಇದನ್ನು ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ ವಿತ್ ಎಕ್ಸ್ಪ್ಲನೇಷನ್. ಸೊ ಇದನ್ನು ಕೂಡ ನೋಡ್ಕೊಳ್ಳಿ ವಿತ್ ಪ್ರಾಪರ್ ಲೇಬ್ಲಿಂಗ್, ಇದನ್ನು ಕೂಡ ನೋಡ್ಕೊಂಡಿರಿ. ಓಕೆ, ನೆಫ್ರಾನ್ ಕೂಡ ಇಂಪಾರ್ಟೆಂಟ್ ಡಯಾಗ್ರಾಮ್. ಸೊ ಇಲ್ಲಿ ಮೇಜರ್ ಆಗಿ ನನಗೆ ಅನಿಸೋದು ಕೇಳುವಂಥ ಕ್ವಶನ್ಸ್ ಅಂದರೆ ಡಯಾಗ್ರಾಮ್ಸ್. ಸೊ ಈ 3 ಡಯಾಗ್ರಾಮಲ್ಲಿ ಯಾವುದಾದ್ರೂ ಒಂದು ಅವರು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾದ್ರೂ ಕೇಳ್ಬೋದು ಅಥವಾ ನಿಮಗೆ ಇದನ್ನು ಡ್ರಾ ಮಾಡಿ ಅಂತ ಕೇಳ್ಬೋದು. ಸೊ ಇದೆಲ್ಲ ಡಯಾಗ್ರಾಮ್ಗಳನ್ನ ಕಲ್ತ್ಕೊಳ್ಳಿ. ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ ಏನೇನೆಲ್ಲ ಬರ್ಬೋದು ಎಲ್ಲ ಚಾಪ್ಟರಿಂದ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋನು ಕೂಡ ನನ್ನ ಚಾನಲ್ನಲ್ಲಿ ಅವೈಲೇಬಲ್ ಇದೆ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಕ್ಲಿಕ್ ಮಾಡಿ. ಓವರಾಲ್ ಎಲ್ಲ ಚಾಪ್ಟರಿಂದ ಇಂಪಾರ್ಟೆಂಟ್ ಕ್ವಶನ್ಸ್ ಏನೇನೆಲ್ಲ ಬರುತ್ತೆ ಅಂತ ನೀವು ನೋಡ್ಕೊಂಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್ಗೆ. ಸೊ ಮೇನ್ ಎಕ್ಸಾಮ್ಗೆ ಮಾತ್ರ ಈ ಚಾಪ್ಟರ್ ಬರೋದ್ರಿಂದ ನೀವು ಬೇರೆ ಯೂನಿಟ್ ಟೆಸ್ಟ್ಗಳಿಗೆಲ್ಲ ಏನೂ ತಲೆ ಕೆಡಿಸ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. ಇದು ಜಸ್ಟ್ ಏನಿದೆ ಈ ವೇಟೇಜ್ ಏನು ಹೇಳಿದ್ದೀನಿ ನಾನು, 5 ಮಾರ್ಕ್ಸ್ ಕ್ವಶನ್ ಏನಿದೆ ಅದನ್ನು ನೀವು ಫೋಕಸ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಯೂರಿನ್ ಫಾರ್ಮೇಷನ್, ಮೇಜರಾಗಿ ಯೂರಿನ್ ಫಾರ್ಮೇಷನ್ ಸ್ಟೆಪ್ಸ್ ಇದೆಯಲ್ಲ, ಅದು 3 ಸ್ಟೆಪ್ ಏನಿದೆ, ಗ್ಲೋಮರುಲಾರ್ ಫಿಲ್ಟ್ರೇಷನ್ ಮತ್ತು ರೀಅಬ್ಸಾರ್ಪ್ಷನ್, ಸೆಕ್ರೇಷನ್, ಇದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳ್ಬೋದು 5 ಮಾರ್ಕ್ಸ್ಗೆ. ಯೂರಿನ್ ಫಾರ್ಮೇಷನ್ ಹೇಗಾಗುತ್ತೆ ಅಂತ ಆ 3 ಏನಿದೆ ಆ 3 ಸ್ಟೆಪ್ಗಳನ್ನ ಒಂದು ಗ್ಲಾನ್ಸ್ ಮಾಡ್ಕೊಂಡಿರಿ. 3 ಸ್ಟೆಪ್ದ ಹೆಡಿಂಗ್ನ ನೀಟಾಗಿ ನೋಡಿಕೊಂಡು ಅದನ್ನು ಏನು ಪಾಯಿಂಟ್ಸ್ ಇಂಪಾರ್ಟೆಂಟ್ ಇದೆ ಅದರಲ್ಲಿ ಅದನ್ನು ನೀವು ಜಸ್ಟ್ ನೋಡ್ಕೊಂಡಿದ್ರೆ ಸಾಕು. ನೆಕ್ಸ್ಟ್ ಫಂಕ್ಷನ್ಸ್ ಆಫ್ ಟ್ಯೂಬ್ಯೂಲ್ಸ್, ಇದೆಲ್ಲ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಇದ್ರ ಬೇಸ್ ಮೇಲೆ ಯಾವುದೋ ಕ್ವಶನ್ ಕೇಳಲ್ಲ, ಕೇಳಿದ್ರೆ MCQ ಅಲ್ಲಿ ಕೇಳ್ಬೋದು ನೋಡಿ. ಅದು ಬಿಟ್ಟರೆ ನಿಮಗೆ ಇಲ್ಲಿ ಕೌಂಟರ್ ಕರೆಂಟ್ ಮೆಕ್ಯಾನಿಸಮ್ ಒಂದು 5 ಮಾರ್ಕ್ಸ್ಗೆ ಬರುವಂಥ ಚಾನ್ಸಸ್ ಇದೆ. ಇದುವರೆಗೂ ಕೇಳಿಲ್ಲ, ಕೇಳೋದು ಯೂಶಲಿ ಯಾವುದು ಕೇಳಲ್ಲ ಇದನ್ನು, because ಬೇರೆ ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ ಇರೋದ್ರಿಂದ ಇದನ್ನೆಲ್ಲ ಅಷ್ಟು ಫೋಕಸ್ ಮಾಡಲ್ಲ, ಕ್ವಶನ್ಸ್ ಕೇಳೋದಿಲ್ಲ. ಅಪ್ಪಿ ತಪ್ಪಿ ಏನಾದರೂ ಕೇಳಿದ್ರೆ ಜಸ್ಟ್ ಒಂದು ಗ್ಲಾನ್ಸ್ ಮಾಡ್ಕೊಂಡಿರಿ, ಅಂತ ಏನು ಇಂಪಾರ್ಟೆಂಟ್ ಕ್ವಶನ್ ಅಲ್ಲ ಇದು, ಬೇರೆದನ್ನು ನೀವು ಫೋಕಸ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ರೆಗ್ಯುಲೇಷನ್ ಆಫ್ ಕಿಡ್ನಿ ಫಂಕ್ಷನ್ಸ್ ಅಂತ ಇದೆ, ಇದನ್ನು ಅಷ್ಟೇ, ಇದು ಮೆಕ್ಯಾನಿಸಮ್ ಬರುತ್ತೆ. ಈ ಮೆಕ್ಯಾನಿಸಮ್ ಕೂಡ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಅರ್ಥ ಮಾಡ್ಕೊಂಡಿರಿ, ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಹಾಗಂತ ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಫೋಕಸ್ ಮಾಡಿ ನೀಟಾಗಿ ಕಲ್ತ್ಕೊಳ್ಳಿ. ಲಾಸ್ಟಲ್ಲಿ ನಿಮ್ಗೆ ಇನ್ನೊಂದು ಏನಿದೆ ಅಂದರೆ ಡಿಸಾರ್ಡರ್ಸ್ ಆಫ್ ಎಕ್ಸ್ಕ್ರಿಟರಿ ಸಿಸ್ಟಮ್, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಇಲ್ಲಿ 4-5 ಏನು ಡಿಸೀಸ್ ಅಥವಾ ಡಿಸಾರ್ಡರ್ಸ್ ಬರುತ್ತಲ್ಲ, ಇದನ್ನು ನೀವು ಅವರು ಕೇಳ್ಬೋದು. ಸೊ ಡಿಸಾರ್ಡರ್ಸ್ನ ಕೂಡ ನೋಡ್ಕೊಂಡಿರಿ. ಬಟ್ ಮೇಜರಾಗಿ ಈ ಚಾಪ್ಟರಿಂದ ನೀವು ಫೋಕಸ್ ಮಾಡಬೇಕಾಗಿರೋದು ಡಯಾಗ್ರಾಮ್ಸ್ಗಳು, ಹಾಗೆ ಕೆಲವೊಂದು ಕಾನ್ಸೆಪ್ಟ್ ನಾನು ಏನು ಹೇಳಿದ್ದೀನಿ ಅದನ್ನು ಮಾತ್ರ ನೀವು ಫೋಕಸ್ ಮಾಡಿದ್ರೆ ಸಾಕು, ಬೇರೆ ಯಾವುದನ್ನು ನೀವು ಅಷ್ಟು ಡೀಪಾಗಿ ಕಲಿಯುವಂಥ ನೆಸೆಸಿಟಿ ಇರೋದಿಲ್ಲ. ಇದಿಷ್ಟು ಬಿಟ್ಟು ಇನ್ಯಾವ ಥರ ಕ್ವಶನ್ ಕೇಳ್ಬೋದು ಅಂದರೆ name the excretory organs or the excretory systems of the invertebrates ಅಂತ ಕೇಳ್ಬಿಟ್ಟು ಕೆಲವೊಂದು ಇನ್ವರ್ಟಿಬ್ರೇಟ್ ನೇಮ್ನ ಕೊಡ್ಬೋದು. ಅದಕ್ಕೆ ಎಕ್ಸ್ಕ್ರಿಟರಿ ಸಿಸ್ಟಮ್ ಅಥವಾ ಎಕ್ಸ್ಕ್ರಿಟರಿ ಆರ್ಗನ್ ಯಾವುದು ಅಂತ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಅದನ್ನು ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ. ಇದನ್ನು ನೀವು ಅನಿಮಲ್ ಕಿಂಗ್ಡಮಲ್ಲೂ ಕೂಡ ಕಲ್ತಿರ್ತೀರಾ, ಅದನ್ನು ಜಸ್ಟ್ ರಿಕಾಲ್ ಮಾಡ್ಕೊಂಡ್ರೆ ಸಾಕು, ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಮೇಜರ್ ಆಗಿ ಕಲಿಬೇಕಾಗಿರೋದು ಏನೇನೆಲ್ಲ ಅಂತ ಗೊತ್ತಾಯ್ತಲ್ವಾ. ಸೊ ಇದಿಷ್ಟು ನಾನು ಏನು ಇಂಪಾರ್ಟೆಂಟ್ ಕ್ವಶನ್ಸ್ನ ಹೇಳಿದೆ, ಇದು ನಿಮಗೆ ನಿಮ್ಮ ಎಕ್ಸಾಮಿಗೆ ಪ್ರಿಪೇರ್ ಆಗೋದಕ್ಕೆ ಹೆಲ್ಪ್ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇರೆ ಏನೇ ಕ್ವೈರೀಸ್ ಇದ್ದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸ್ಬೋದು. Accordingly I will prepare the videos. ಓಕೆನಾ? So all the best for your exams. Take care. Bye bye.